ನೋಡುತ್ತಿದ್ದೇವೆ. ಪ್ರಸಕ್ತ ವರ್ಷದಿಂದ ನಮ್ಮ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೆ ತಂದಿದ್ದೇವೆ. ಶಾಲಾ ಹಂತದಲ್ಲಿ ಕಲಿಕಾ ಚೇತರಿಕೆ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಅದರಲ್ಲೂ ಪ್ರಾಥಮಿಕ ಹಂತದಲ್ಲಿ ಒಂದು, ಎರಡು, ಮೂರು ತರಗತಿಗಳನ್ನು ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ಜಾರಿಗೊಳಿಸಿದೆ. ಈ ಯೋಜನೆಯ ಏನು, ಏಕೆ, ಹೇಗೆ, ಅದರ ಸಾಧಕ ಬಾಧಕಗಳೇನು ಎಂಬುದನ್ನು ಈಗ ಚರ್ಚಿಸೋಣ. ಇಲ್ಲಿ ನಮ್ಮೊಂದಿಗೆ ವಿದ್ಯಾಪ್ರವೇಶ ಕಲಿಕಾರ್ಥಿಗಳಾದ ಮೀನಾ ಇದ್ದಾರೆ, ಹಾಗೆ ಪೋಷಕರು ಕೂಡ ಇದ್ದಾರೆ. ಈ ಸಂವಹನದಲ್ಲಿ ಭಾಗಿಯಾಗಿದ್ದಾರೆ. ಮೀನಾ, ನೀವು ಎಷ್ಟನೇ ತರಗತಿಯಲ್ಲಿ ಓದುತ್ತಿದ್ದೀರಿ?
ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೀನಿ.
ಈ ವಿದ್ಯಾಪ್ರವೇಶ ಅಂದ್ರೇನು?
ಶಾಲೆಗೆ ಮೊದಲು ಕಾಲಿಡುವ ಹಂತ ಮಗುವಿಗೆ ಶಾಲಾ ಪರಿಸರಕ್ಕೆ ಹೊಂದಿಕೊಳ್ಳಲು ಅಣಿಗೊಳಿಸುವ ಕಾರ್ಯಕ್ರಮ. ವಿದ್ಯೆ ಕಲಿಯುವ ಕಾಯಕಕ್ಕೆ ಪ್ರವೇಶ ಅಂತ ಅರ್ಥ.
ಓ ಹೌದಾ? ಹಾಗಾದ್ರೆ ಈ ಕಾರ್ಯಕ್ರಮ ಎಷ್ಟು ದಿನ ಕಾಲ ನಡೀತು?
ಇದು ಮೂರು ತಿಂಗಳು ಕಾಲ ನಡೀತು. ರಜಾ ದಿನ ಹೊರತುಪಡಿಸಿ ಎಪ್ಪತ್ತೆರಡು ದಿನಗಳ ಕಾಲ ನಡೀತು. ಈ ಯೋಜನೆ ಜಾರಿಯಲ್ಲಿತ್ತು.
ಇದು ಪ್ರತಿ ವರ್ಷ ಹೀಗೆ ಇರುತ್ತಾ?
ಇಲ್ಲ, ಈ ವರ್ಷ ಮಾತ್ರ ಒಂದು, ಎರಡು ಮತ್ತು ಮೂರು ತರಗತಿಗಳಿಗೂ ಇದೆ. ಮುಂದಿನ ವರ್ಷದಿಂದ ಕೇವಲ ಒಂದನೇ ತರಗತಿಗೆ ಮಾತ್ರ ಇರುತ್ತದೆ.
ಮುಂದಿನ ವರ್ಷ ಒಂದನೇ ತರಗತಿ ಮಾತ್ರ. ಈ ವರ್ಷ ಏಕೆ ಮೂರು ತರಗತಿಗಳು ಜಾರಿಗೊಳಿಸಿದೆ?
ಹೌದು, ಏಕೆಂದರೆ ಎರಡು ವರ್ಷದಿಂದ ಕೊರೋನಾ ಕಾರಣದಿಂದ ಕಲಿಕೆ ಭಾರಿ ಕಂದರ ಉಂಟಾಗಿದೆ. ಆದ ಕಾರಣ ಮೂರು ತರಗತಿಗಳಿಗೂ ಜಾರಿಗೊಳಿಸಿದೆ.
ಓಹೋ, ಇದರಲ್ಲೂ ಕೂಡ ವೇಳಾಪಟ್ಟಿ ಅವಧಿ ಅಂತ ಇದೆಯಾ?
ಎಪ್ಪತ್ತೆರಡು ದಿನ ನಡೆದ ಈ ಕಾರ್ಯಕ್ರಮ ಆಟ, ಸಂವಹನ, ಪರಿಸರ ಎಂಬ ಮೂರು ಪ್ರಮುಖ ತತ್ವಗಳ ಆಧಾರದ ಮೇಲೆ ನಿಂತಿದೆ.
ಅಂದ್ರೆ ಬರೀ ಕತೆ ಶುಭ ಅಂದ್ರೆ ಬರೀ ಕತೆ ಒಂದು ಅವಧಿ, ಶುಭಾಶಯ ಇನ್ನೊಂದು ಅವಧಿ, ಹೀಗೆ ಆದ್ರೆ ಹೇಗೆ ಸಾಧ್ಯ?
ಎಪ್ಪತ್ ಖಂಡಿತ ಇದೆ ಖಂಡಿತ ಇದೆ ಇತ್ತು. ಮೊದಲಿನ ಹಾಗೆ ಕನ್ನಡ, ಗಣಿತ, ಪರಿಸರ ಯಾವೂ ಇರೋದಿಲ್ಲ. ಎಂಟು ಅವಧಿಗಳಂತೆ, ಒಂಬತ್ತು ಚಟುವಟಿಕೆಗಳಂತೆ.
ಎಂಟು ಅವಧಿ, ಒಂಬತ್ತು ಚಟುವಟಿಕೆ, ಅದ್ಯಾವುದು?
ಬೆಳಗ್ಗೆ ನಾಲ್ಕು ಅವಧಿ, ಸಂಜೆ ನಾಲ್ಕು ಅವಧಿ ಇರ್ತಿತ್ತು. ಒಟ್ಟು ಎಂಟು ಅವಧಿ ಇತ್ತು. ಇನ್ನು ಒಂಬತ್ತು ಚಟುವಟಿಕೆ ಅಂದ್ರೆ ಶುಭಾಶಯ ವಿನಿಮಯ, ಮಾತುಕತೆ, ಬುನಾದಿ, ಸಂಜ್ಞೆಗೇನ, ಸೃಜನಶೀಲ ಕಲೆ, ಭಾಷಾಭಿವೃದ್ಧಿ, ವರ ಮ ಕಥಾ ಸಮಯ, ಮತ್ತೆ ಸಿಗೋಣ ಹೀಗೆ ಒಳಾಂಗಣ ಆಟ, ಮತ್ತೆ ಸಿಗೋಣ ಹೀಗೆ ಒಂಬತ್ತು ಚಟುವಟಿಕೆ. ಒಂದು ಮತ್ತು ಎರಡನೇ ಚಟುವಟಿಕೆ ಒಂದೇ.
ನನ್ನ ಹೆಸರು ವಿನುತಾ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಗಣಿತ ಪರಿಕಲ್ಪನೆಗಳ ಸಮಯದ ಅವಧಿಯಲ್ಲಿ ಈ ಕೇಂದ್ರದಲ್ಲಿ ಗಣಿತದ ಪರಿಕಲ್ಪನೆ ಮಾಡುತ್ತಿದ್ದೇವೆ. ಈ ಮೂಲೆಯಲ್ಲಿ ಸಮತಲ ಕೃತಿಗಳನ್ನು ಹೋಲಿಸಿ ಜೋಡಿಸುತ್ತೇವೆ. ತರಗತಿ ಕೋಣೆಯೊಳಗೆ ನೇರ ಮತ್ತು ವಕ್ರ ರೇಖೆಗಳನ್ನು ಹಾಕಿ ಅದರ ಮೇಲೆ ನಡೆಯುತ್ತಾ ಸಾಗುತ್ತವೆ. ಬರ ಮತ್ತು ಹಗುರ ವಸ್ತುಗಳನ್ನು ವರ್ಗೀಕರಿಸುತ್ತೇವೆ. ಎತ್ತರ ಮತ್ತು ಗುಡ್ಡ ವಸ್ತುಗಳನ್ನು ಹೆಸರಿಸುತ್ತೇವೆ. ಚಾರ್ಟ್ ಮುಖಾಂತರ ಸಂಖ್ಯೆ ಕಲಿಯುತ್ತೇವೆ. ಈ ಈ ಚಟುವಟಿಕೆಗಳನ್ನು ಸಹಾಯದಿಂದ ಪರಿಸರದಿಂದ ಕಂಡುಬರುವ ಆಕೃತಿಗಳನ್ನು ಮಣಿಗಳ ಮೂಲಕ ಸಂಖ್ಯೆ ಕಲಿಯುತ್ತೇವೆ ಮತ್ತು ಹತ್ತು ಬಿಡಿಗಳ ಸಂಖ್ಯೆ ಕಲಿಯುತ್ತೇವೆ.
ನನ್ನ ಹೆಸರು ಪ್ರೀತಮ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಬರೆಯುವ ಮೂಲೆ. ಇದರ ಪ್ರಮುಖ ಉದ್ದೇಶ ಬರವಣಿಗೆ ಸಿದ್ಧತೆ.
ಹ್ಮ್.
ಅಭ್ಯಾಸಗಳಲ್ಲಿ ತೊಡಗಿಸಿಕೊಳ್ಳುವುದರೊಂದಿಗೆ ವಿನ್ಯಾಸವನ್ನು ಮಾಡುವುದು.
ಹ್ಮ್.
ಮರಳಿನ ಹಲಗೆ ಸ್ಟ್ಯಾಂಡ್ ಅಲ್ಲಿ ಬೆರಳಿನಿಂದ ಅಕ್ಷರ ಬರೆಯುವುದು. ಸಾಮಗ್ರಿ ಬಳಸಿ ರೇಖಾಚಿತ್ರ ರೇಖಾಚಿತ್ರ ಎಳೆಯುವುದು.
ಹ್ಮ್. ಹ್ಮ್. ಹ್ಮ್.
ಅಕ್ಷರ ಬರೆಯುವುದು.
ಹೇಳು. ನನ್ನ ಹೆಸರು ಚಂದನ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಬಿಲ್ಡಿಂಗ್ ಬ್ಲಾಕ್ ಮೂಲೆ. ಏಕೆಂದರೆ ನನಗೆ ಸಮಯದ ಅವಧಿಯಲ್ಲಿ ಹಲವಾರು ಚಟುವಟಿಕೆ ಮಾಡುತ್ತೇವೆ. ಗಾತ್ರದ ಆಧಾರದ ಮೇಲೆ ಚಿಟ್ಟಲು ಧ್ವಜದ ಹಲ್ಲಿ ಕಲಿಸುತ್ತೇವೆ. ಗಾತ್ರದ ಆಧಾರದ ಮೇಲೆ ಒಂದರ ಮೇಲೆ ಒಂದರಂತೆ ಜೋಡಿಸುತ್ತೇವೆ. ಇಲ್ಲಿ ಸರಳ ಮತ್ತು ವಕ್ರರೇಖೆ ಮೇಲೆ ಹರಳು ಬೀಜ ಕಲ್ಲುಗಳನ್ನು ಜೋಡಿಸುತ್ತೇವೆ. ಈಗ ಈ ನಮ್ಮ ಆಲೋಚನೆಯಲ್ಲಿ ಸತ್ತಿಗೆ ಅನುಗುಣವಾಗಿ ಈ ರೈಲಿನ ಮಾದರಿ ಟ್ರಕ್ ಮೆಟ್ಟಿಲು ಈ ರೀತಿ ಪಿರಮಿಡ್ ಆಕಾರದಲ್ಲಿ ಜೋಡಿಸುತ್ತೇವೆ. ಕಟ್ಟಡ ಕಟ್ಟುವುದನ್ನು ಕಲಿಯುತ್ತೇವೆ.
ನನ್ನ ಹೆಸರು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಒಂದೇ ರೀತಿಯ ಚಿತ್ರಗಳ ಪರಿ ಪರಿಚಿತ ಕಥೆಯ ಸರಣಿ
ಪುಸ್ತಕದಲ್ಲಿ ಕಲಿಯುವುದು ಮೀನ್ಸ್ ಕಲಿಸುವುದು. ಓದುವುದರೊಂದಿಗೆ ಅರ್ಥೈಸಿಕೊಳ್ಳುವುದು, ಕಲ್ಪನಾ ಶಕ್ತಿ, ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು. ಈ ಕೇಂದ್ರಕ್ಕೆ ಬಂದಾಗ ಹಲವಾರು ಚಟುವಟಿಕೆಗಳನ್ನು ಮಾಡುತ್ತೇವೆ. ಚಿತ್ರ ನೋಡಿ ಸ್ಪಷ್ಟವಾಗಿ ಓದುವುದರೊಂದಿಗೆ ಅರ್ಥೈಸಿಕೊಳ್ಳುವುದು, ಒಂದೇ ರೀತಿಯ ಚಿತ್ರಗಳ ವ್ಯತ್ಯಾಸ ಗುರುತಿಸುವುದು, ಮಾತು ಮಾತಿನ ಮೂಲಕ ಹೇಳುತ್ತೇವೆ. ಚಿತ್ರ, ಸನ್ನಿವೇಶ, ಕಾರ್ಡುಗಳನ್ನು ತನ್ನದೇ ಆದ ರೀತಿಯಲ್ಲಿ ಓದುತ್ತೇವೆ. ಒಂದೇ ರೀತಿಯ ಪರಿಚಿತ ಕಥೆಯ ಸರಣಿ ಚಿತ್ರ ನೋಡಿ ಕಥೆ ಹೇಳುವುದು.
ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಗೊಂಬೆಗಳ ಮೂಲೆ. ನನ್ನ ಸಮಯಾವಧಿಯಲ್ಲಿ ಈ ಮೂಲೆಗೆ ಬಂದಂತಹ ನಾವು ಹಲವಾರು ಚಟುವಟಿಕೆಗಳನ್ನು ಮಾಡುತ್ತೇವೆ. ಈ ಕೇಂದ್ರದ ಪ್ರಮುಖ ಉದ್ದೇಶ ತೊಂದರೆ ಪೋಷಣೆ, ವೈಯಕ್ತಿಕ ಸ್ವಚ್ಛತೆ, ಅಭಿವ್ಯಕ್ತಿ ಕೌಶಲ್ಯ ಬೆಳೆಸುವುದು. ಗೊಂಬೆ ಹೆಜ್ಜೆ ನನ್ನ ಹೆಜ್ಜೆ. ಗೊಂಬೆಗಳ ಹೆಜ್ಜೆಗಳನ್ನು ಬಣ್ಣದಲ್ಲಿ ಹಚ್ಚಿ ಅಚ್ಚು ಮಾಡಿಸುವುದು, ನಂತರ ಹೊಲಿಸುವುದು. ತಮ್ಮದೇ ಆದ ಕಲ್ಪನೆಯ ಗೊಂಬೆಗಳ ಗೊಂಬೆಗಳ ಗೊಂಬೆ ಬಗ್ಗೆ ಮಾತನಾಡುತ್ತೇನೆ. ನಾನು ನನ್ನ ಗೊಂಬೆಯ ಸ್ವಚ್ಛತೆ ಸ್ವಚ್ಛತೆ ಮಾಡಿಸುತ್ತೇನೆ. ಎರಡು ಮೂರು ವಾಕ್ಯ ಹೇಳುತ್ತೇನೆ. ನಾನು ನನ್ನ ಗೊಂಬೆಯ ಎರಡು ಮೂರು ಗೊಂಬೆಗಳ ತೆಗೆದುಕೊಂಡು ಕಥೆಯನ್ನು ಹೇಳುತ್ತೇ ಹೇಳುತ್ತೇನೆ.
ಸಾಮರ್ಥ್ಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಕರಕುಶಲ ಮೂಲೆ, ಬೆಳೆ ಒಂದು ಕಲೆ. ಇದು ನನ್ನ ಪಾತ್ರವೇ. ಹಸ್ತದ ಆಕೃತಿಯನ್ನು ಬಿಡಿಸಿ ಬಣ್ಣ ತುಂಬುತ್ತೇನೆ. ಕಾಗದದಿಂದ ಟೋಪಿಯನ್ನು ತಯಾರಿಸುತ್ತೇನೆ. ಕಾಗದದಿಂದ ಬಟ್ಟಲನ್ನು ಮಾಡುತ್ತೇನೆ. ಒಣಗಿದ ಎಲೆ, ಕಡ್ಡಿ, ಕಲ್ಲುಗಳಿಂದ ವಿಭಿನ್ನ ರಚಿಸುತ್ತೇವೆ. ಬೆಳ್ಳ ಬೆಳ್ಳುಗಳಿಂದ ಅಚ್ಚು ಮಾಡಿ ರೇಖಾಚಿತ್ರ ಮೇಲೆ ಅಚ್ಚು ಮಾಡ್ತೀವಿ. ಹತ್ತಿ ಉಂಡೆ ಮಾಡಿ ರೇಖಾಚಿತ್ರ ಮೇಲೆ ಅಂಟಿಸುತ್ತೀವಿ.